ಅಡೆನ್ ಅವನು ಶಂಗ್ಯಾಗ ಮಜ್ಜಿಗೆ ಹಂಗದಿರಪ್ಪ ಎಲ್ಲ ಉತ್ತರ ಕರ್ನಾಟಕ ಮಂದಿ ಚಲೋ ಅದಿರ ಅಂತ ಅನ್ಕೋತೀನಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಂದ್ರಪ್ಪ, ಎಲ್ಲ ಹೀರೋಗಳು ಒಂದೊಂದು ಡೈಲಾಗ್ ಹೊಡ್ಸೋದೈತಪ್ಪ, ಅದಕ್ಕ ಇದು ವಿಡಿಯೋ ಮಾಡತ್ತೇವು. ಅಂದಂಗ ಇನ್ನೂ ತನ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಬಿಡ್ರಿ, ಮತ್ ಹಂಗ ನಿಮ್ಮ ದೋಸ್ತರಿಗೆ ವಿಡಿಯೋ ಶೇರ್ ಮಾಡಿಬಿಡ್ರಿ. ಮತ್ತ ಅಂದಂಗ ಕೇವಲ ಈ ವಿಡಿಯೋ ತಮಾಷೆಗೋಸ್ಕರ ಮಾತ್ರ, ಯಾರು ಮನ್ಸಿಗೆ ಹಚ್ಕೊಳಕ್ ಹೋಗ್ಬ್ಯಾಡ್ರಿ. ಬರ್ರಿ ಮತ್ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ್ರಿ. ಮತ್ ಬ್ಯಾಕಲ್ಲಿ ಗ್ಯಾಂಗು ಕೈಯಲ್ಲಿ ಲಾಂಗ್ ಇದ್ರೆ ಸಾಲ್ದವ, ತಲೆಯಲ್ಲಿ ಮೂಳೆ ಎದೆಯದಲ್ಲಿ ಕಲಿಜ ಇರ್ಬೇಕು. ಕಚ್ಚೋ ಹುಚ್ಚನಾಯಿನಿ ಅಟ್ಟಾಡ್ಸೋನ್ ಕೊಚ್ಚವ್ ನಾನು, ಪಕ್ಕದಲ್ಲಿ ನಿಂತ್ಕೊಂಡು ಮಿಯಾವನ್ನು ಬೆಕ್ಕು ನೀನು ಬಿಡ್ತೀನ. ಶಿವಾಜಿನಗರ ನಂದು, ಜಯನಗರ ನಿಂದು ಅಂತ ಬೋರ್ಡರ್ ಹಾಕೋ ಬಾಳು ನಾಯಿ ನೀನು. Any area any state twenty four hours ಆಟ ಆಡೋ ಗುಳ್ಳಿ ಇವನು. ಹರಿ ಮತ್ತ ಅಂದಂಗ ಈ ಡೈಲಾಗ್ ನಿಮಗೆ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮತ್ ಹಂಗ ನಮ್ಮ ಅಭಿಮಾನಿಗಳಿಗೆ ಶೇರ್ ಮಾಡಿಬಿಡ್ರಿ. ಕಂದ, ಸ್ಟೇಟ್ ಆಗಿ ಒಂದು ಮಾತು ಹೇಳ್ತೀನಿ ಕೇಳು. ಪಾಪ ಮಾಡ್ಕೊಂಡು ಶಾಪ ಹಾಕ್ಸ್ಕೊಂಡು ನೀನೇ ಇಲ್ಲಿ ತನ ಬಂದಿರ್ಬೇಕಾದ್ರೆ ಇನ್ನು ಆಶೀರ್ವಾದ ತಗೊಂಡು ಬೆಳೆದಿರೋ ನಾನು ನಾನೆಷ್ಟು ಮೆರಿಬಾರ್ದು. ಹರಿ ಮತ್ತ ಅಂದಂಗ ಈ ಡೈಲಾಗ್ ನಿಮಗೆ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮತ್ ಹಂಗ ನಮ್ಮ ಅಭಿಮಾನಿಗಳಿಗೆ ಶೇರ್ ಮಾಡಿಬಿಡ್ರಿ. ಜನ್ಮ ತಾಯಿ ಲೆಕ್ಕ, ವಿದ್ಯೆ ಗುರು ಲೆಕ್ಕ, ಬುದ್ಧಿ ಅಪ್ಪನ ಲೆಕ್ಕ, ಬದುಕು ನಮ್ ಲೆಕ್ಕ, ಸಾವು ದೇವರ ಲೆಕ್ಕ, ನಿಯತ್ತು ಈ ಅಂಬಿ ಲೆಕ್ಕ. ಹರಿ ಮತ್ತ ಅಂದಂಗ ಈ ಡೈಲಾಗ್ ನಿಮಗೆ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮತ್ ಹಂಗ ನಮ್ಮ ಅಭಿಮಾನಿಗಳಿಗೆ ಶೇರ್ ಮಾಡಿಬಿಡ್ರಿ. ಬೆಳೆಸಿದ್ದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡ್ ತಿಂದವ್ರು ನೀವು. ಅಂಕಲ್ ನಾ ಹೊಡಿತೀನಿ ಸುಬ್ಬೆ. ಹರಿ ಮತ್ತ ಅಂದಂಗ ಈ ಡೈಲಾಗ್ ನಿಮಗೆ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮತ್ ಹಂಗ ನಮ್ಮ ಅಭಿಮಾನಿಗಳಿಗೆ ಶೇರ್ ಮಾಡಿಬಿಡ್ರಿ. ಇಲ್ಲಿ ದಮ್ಮು ಅನ್ನೋದಿದ್ರೆ ಅದನ್ನ ಯೂಸ್ ಮಾಡಿದ್ರು I am ready to face. ಒಬ್ನೇ ಬರ್ತೀನಿ, ಏನಾಯ್ತು ಅನ್ನೋಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ. ಮಕ್ಕಳ, ಸಿಂಪಲ್ ಆಗಿ ಮೂರು ಹೊಡೆದಿದ್ದಕ್ಕೆ ಸೀರಿಯಸ್ ಆಗಿದ್ದೀರಾ? ಇನ್ನು ಸೀರಿಯಸ್ ಆಗಿ ಹೊಡೆದ್ರೆ ಸೀದಾ ಸುಡುಗಾಡೆ. ಹರಿ ಮತ್ತ ಅಂದಂಗ ಈ ಡೈಲಾಗ್ ನಿಮಗೆ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಮತ್ ಹಂಗ ನಮ್ಮ ಅಭಿಮಾನಿಗಳಿಗೆ ಶೇರ್ ಮಾಡಿಬಿಡ್ರಿ. ಮತ್ತ ಅಂದಂಗ ಈ ಒಟ್ಟು ಡೈಲಾಗ್ ಒಳಗೆ ನಿಮಗೆ ಯಾವ ಡೈಲಾಗ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡ್ರಿ. ಮತ್ ಹಂಗ ಇನ್ನೂ ತನ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ರಿ. ಮತ್ ಹಂಗ ನಿಮ್ ದೋಸ್ತರಿಗೆ ವಿಡಿಯೋ ಶೇರ್ ಮಾಡ್ಬಿಡ್ರಿ. ನೆಕ್ಸ್ಟ್ ವಿಡಿಯೋ ತನಕ ಕಾಯ್ತಾ ಇರಿ. ನಮಸ್ಕಾರ.